ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಮೊದಲಿಗೆ ಎನ್ನ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು ಯಾವತ್ತೂ ನನ್ನ ವಿದ್ಯಾಗುರುಗಳ ಹಾಗೂ ಜಗದಾದಿ ಜಗದ್ಗುರುಗಳ ಹಾಗೂ ಸಮಸ್ತ ಶಟಸ್ಥಲ ಬ್ರಹ್ಮಿಗಳ ಹರಗುರು ಚರಮೂರ್ತಿಗಳ ಚರಣಾರವಿಂದಗಳಿಗೆ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಯಾವತ್ತೂ ಪ್ರೇಕ್ಷಕ ಮಹಾಶಯರೇ, ಎನ್ನ ಪ್ರೀತಿಯ ವೀಕ್ಷಕರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ ಬನ್ನಿ. ಪ್ರೀತಿಯ ವೀಕ್ಷಕರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಇಲ್ಲಿಯವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಕೊಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸಹಕರಿಸುತ್ತೀರೆಂದು ಭಾವಿಸುತ್ತಾ ಎಲ್ಲರಿಗೂ ವಂದನೆಗಳೊಂದಿಗೆ ಈ ಶ್ರಾವಣ ಮಾಸದ ಆರಂಭ ತಮ್ಮೆಲ್ಲರಿಗೂ ಶುಭವನ್ನುಂಟು ಮಾಡಲಿ, ಸನ್ಮಂಗಳವನ್ನು ತಂದುಕೊಡಲಿ. ಅದೇ ರೀತಿಯಾಗಿ ಪಂಚಾಂಗದತ್ತ ಗಮನ ಹರಿಸಿ ನೋಡಬೇಕಾದರೆ ಇಪ್ಪತ್ತೆಂಟನೆಯ ತಾರೀಕು ಸೋಮವಾರದಂದು ನಾಗರ ಚತುರ್ಥಿ, ಇಪ್ಪತ್ತೊಂಬತ್ತನೆಯ ತಾರೀಕು ಮಂಗಳವಾರ ನಾಗರ ಪಂಚಮಿ ಇದೆ. ಅದೇ ರೀತಿಯಾಗಿ ಒಂದನೇ ತಾರೀಕು ಆಗಸ್ಟ್ ತಿಂಗಳು ಶುಕ್ರವಾರದಂದು ವರಮಹಾಲಕ್ಷ್ಮಿಯ ವ್ರತ. ಈ ತಿಂಗಳ ಪೂರ್ತಿ ಹಬ್ಬವೇ ಹಬ್ಬ ನಮ್ಮ ಸನಾತನ ಧರ್ಮದಲ್ಲಿ. ಹಾಗಾಗಿ ಎಲ್ಲರಿಗೂ ಸಹ ಆ ಭಗವಂತನ ಸಂಪೂರ್ಣ ಆಯುರಾರೋಗ್ಯ ದೊರೆಯಲೆಂದು ಪ್ರಾರ್ಥಿಸುತ್ತಾ ಬನ್ನಿ ವೀಕ್ಷಕರೇ, ನಮ್ಮ ದ್ವಾದಶ ರಾಶಿ ಮತ್ತು ದ್ವಾದಶ ಲಗ್ನಗಳ ಅತ್ತ ಜ್ಯೋತಿಷದತ್ತ ಗಮನವನ್ನು ಹರಿಸೋಣ. ಮೊದಲಿಗೆ ಮೇಷರಾಶಿಯತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ನೀವು ಒಂದು ಪ್ರಮುಖ ವ್ಯವಹಾರ ಒಪ್ಪಂದಕ್ಕೆ ಸಹಿ ಹಾಕುವ ಒಂದು ವ್ಯವಸ್ಥೆ ನಿಮಗೆ ಒದಗಿ ಬರುವುದಿದೆ. ವಿರುದ್ಧ ಲಿಂಗದ ಜನರು ಕೆಲಸದಲ್ಲಿ ನಿಮ್ಮತ್ತ ಹೆಚ್ಚು ಆಕರ್ಷಿತರಾಗುವ ಒಂದು ಯೋಗ ಒದಗಿ ಬರುವುದಿದೆ. ಈ ವಾರ ವ್ಯವಹಾರ ವಿಷಯಗಳೇ ಅನುಕೂಲವಾಗಲಿದೆ. ಆದರೂ ಸಹ ಪುರುಷ ಸ್ಥಳೀಯರಿಗೆ ತಮ್ಮ ಸಂಗಾತಿಯ ಅದೃಷ್ಟದ ಬೆಂಬಲ ಈ ವಾರ ಸಂಪೂರ್ಣವಾಗಿ ಸಿಗುವ ಸಾಧ್ಯತೆ ಇದೆ. ಅತಿಥಿಗಳು ನಿಮ್ಮ ಮನೆಗೆ ಬರಬಹುದು. ಸಂಶೋಧನೆ ಸಂಬಂಧಿಸಿದ ಕೆಲಸದಲ್ಲಿ ನೀವು ಯಶಸ್ಸನ್ನು ಸಾಧಿಸುವ ಒಂದು ಯೋಗ ಸುಯೋಗ ನಿಮಗೆ ಒದಗಿ ಬರುವುದಿದೆ. ಅತಿಯಾದ ಖರ್ಚುಗಳ ಬದಲಿಗೆ ನೀವು ಐಷಾರಾಮಿಗಳಿಗೆ ಪ್ರಾಮುಖ್ಯತೆಯನ್ನು ನೀಡುವವರಿದ್ದೀರಿ. ಸ್ವಲ್ಪ ಖರ್ಚಿನ ಕಡೆ ಗಮನ ಹರಿಸಿ ಮುಂದುವರೆದರೆ ತುಂಬ ಉತ್ತಮ. ವಾರದ ಮಧ್ಯದಲ್ಲಿ ನೀವು ಹೊಸ ವಾಹನವನ್ನು ಖರೀದಿಸುವ ಯೋಜನೆಯನ್ನು ಸಹ ಮಾಡಬಹುದು. ಬುಧವಾರ ಮತ್ತು ಗುರುವಾರ ವ್ಯವಹಾರದ ದೃಷ್ಟಿಕೋನದಿಂದ ಸ್ವಲ್ಪ ಹೆಚ್ಚು ಅನುಕೂಲಕರವಾಗಿರುವುದರಿಂದ ಮುಂದುವರೆದರೆ ಹಿರಿಯರ ಮಾರ್ಗದರ್ಶನದೊಂದಿಗೆ ತುಂಬ ಅನುಕೂಲವಾಗುವ ಸಾಧ್ಯತೆ ಇದೆ. ಆದರೂ ಕಷ್ಟಕರವಾದ ವಿಷಯಗಳನ್ನು ಅಧ್ಯಯನ ಮಾಡುವಾಗ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇದೆ. ಸೋಮವಾರ ಮತ್ತು ಶನಿವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರದಿಂದ ಮುಂದುವರೆದರೆ ತುಂಬ ಅನುಕೂಲವಾಗುತ್ತದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಲಘು ಮಹಾರುದ್ರವನ್ನು ಶಿವನ ಆಲಯದಲ್ಲಿ ಪ್ರತಿ ಸೋಮವಾರದಂದು ತಪ್ಪದೇ ಮಾಡಿಕೊಂಡರೆ ತುಂಬ ಅನುಕೂಲಕರವಾದ ಒಂದು ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ವಾರ ಪೂರ್ತಿ ಓಂ ಹನುಮತೇ ನಮಃ ಎನ್ನುವ ಒಂದು ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ನ ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನೀವು ಕುಟುಂಬದ ಸಮಾರಂಭದಲ್ಲಿ ಭಾಗವಹಿಸುವ ಸಾಧ್ಯತೆ ಇದೆ. ವಾರದ ಮಧ್ಯದಲ್ಲಿ ಯುವಕರು ತಮ್ಮ ಪ್ರೇಮ ಸಂಗಾತಿಗಳಿಗೆ ವಿವಾಹ ಪ್ರಪೋಸ್ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಗುರು ಹಿರಿಯರು ಕನ್ಯಾ ಮತ್ತು ವರರ ಒಂದು ಅನ್ವೇಷಣೆಯಲ್ಲಿ ತೊಡಗುವ ಸಾಧ್ಯತೆ ಇದೆ. ಪೂರ್ವಜರ ವ್ಯವಹಾರದಲ್ಲಿ ನಿಮಗೆ ಭಾರಿ ಆರ್ಥಿಕ ಲಾಭವಾಗುವ ಸಾಧ್ಯತೆ ಇದೆ ಗುರು ಹಿರಿಯರ ಆಶೀರ್ವಾದದಿಂದ. ಅದರೊಂದಿಗೆ ಕುಟುಂಬದಲ್ಲಿ ತಾಯಿ ಕಡೆಯಿಂದ ನಿಮಗೆ ಸಂತೋಷದ ಸುದ್ದಿ ಬರುವ ಒಂದು ಸಾಧ್ಯತೆ ಹೆಚ್ಚಾಗಿದೆ. ನೀವು ಮಾಡುವ ಕೆಲಸದ ಸ್ಥಳದಲ್ಲಿ ನಿಮಗೆ ಉತ್ತಮ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಗೌರವವೂ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಹಿರಿಯ ಅಧಿಕಾರಿಗಳೊಂದಿಗೆ ನಿಮಗೆ ಸೌಹಾರ್ದಯುತ ಸಂಬಂಧವು ದೊರೆಯುವ ಸಾಧ್ಯತೆ ಇದೆ. ಅವರು ನಿಮ್ಮನ್ನು ಹೆಚ್ಚು ಬಡ್ತಿಯೊಂದಿಗೆ ಉತ್ತಮ ಪ್ರಶಂಸೆಯೊಂದಿಗೆ ನಿಮ್ಮನ್ನು ಕಾಣುವ ಸಾಧ್ಯತೆ ಇದೆ. ಪ್ರಭಾವಿ ಜನರು ನಿಮ್ಮನ್ನು ಪ್ರೋತ್ಸಾಹುವ ಪ್ರೋತ್ಸಾಹಿಸುವ ಸಾಧ್ಯತೆ ಹೆಚ್ಚಾಗಿದೆ. ರಾಜಕೀಯವರಿಂದ ಸ್ವಲ್ಪ ದೂರ ಇದ್ದರೆ ತುಂಬ ಉತ್ತಮ. ಭಾನುವಾರ, ಸೋಮವಾರ, ಶುಕ್ರವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಯಾವುದೇ ಒಂದು ದೃಢ ನಿರ್ಧಾರ, ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಾದರೆ ಹಿರಿಯರ ಪಾದಗಳಿಗೆ ಹಣ ಹೆಚ್ಚಿ ನಮಸ್ಕರಿಸಿ ಅವರ ಮಾರ್ಗದರ್ಶನ, ಅವರ ಕೃಪಾಶೀರ್ವಾದದಿಂದ ಮುಂದುವರೆದರೆ ತುಂಬ ಉತ್ತಮವಾದ ಯೋಗ ನಿಮ್ಮದಾಗಬಹುದು. ಆದರೆ ಆತುರದಿಂದ ಏನನ್ನು ಮಾಡಬೇಡಿ. ನಿಮ್ಮ ಶತ್ರುಗಳು ಹೆಚ್ಚಾಗುವ ಸಾಧ್ಯತೆ ಇದೆ ಈ ವಾರ ಪೂರ್ತಿ. ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವನಿಗೆ ದತ್ತೂರಿ ಹೂಗಳನ್ನು ಅರ್ಪಣೆ ಮಾಡಿ ನಮಸ್ಕರಿಸುವುದರಿಂದ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಿಳಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ನ ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡೋಣ ಬನ್ನಿ. ಈ ವಾರ ನೀವು ನಿರ್ವಹಿಸಬೇಕಾದ ಕೆಲಸ ಸಂಪೂರ್ಣವಾಗಿ ಶ್ರದ್ಧಾಭಕ್ತಿಯಿಂದ ನಿರ್ವಹಿಸುತ್ತೀರಿ. ನಿಮ್ಮ ಏಕಾಗ್ರತೆ ವಾರ ಪೂರ್ತಿ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೂ ಹಿಂದೆ ಉಳಿದಿರುವ, ಬಾಕಿ ಉಳಿದಿರುವ ಎಲ್ಲ ಕೆಲಸಗಳನ್ನು ಸಂಪೂರ್ಣವಾಗಿ ನೆರವೇರಿಸಿ ಎಲ್ಲರೊಂದಿಗೆ ಪ್ರಶಂಸೆಯೊಂದಿಗೆ ಉತ್ಸುಕರಾಗಿ ಮುಂದುವರಿಯುವ ಸಾಧ್ಯತೆ ಇದೆ. ನಿರ್ಮಾಣದ ಕಾರ್ಯದಲ್ಲಿ ಪ್ರಗತಿ ಕಂಡುಬರುವ ಸಾಧ್ಯತೆ ಇದೆ. ರಾಜಕೀಯ ವ್ಯಕ್ತಿಗಳ ಉನ್ನತ ಹುದ್ದೆಗಳನ್ನು ಪಡೆಯುವ ಒಂದು ಅನುಕೂಲ ಈ ವಾರ ನಿಮಗೆ ಸುಶ್ರಾವ್ಯವಾಗಿ ಒದಗಿ ಬರುವ ಸಾಧ್ಯತೆ ಇದೆ. ಈ ವಾರ ಮಹಿಳೆಯರಿಗೆ ಅನುಕೂಲವಾಗುವ ಯೋಗವಿದೆ. ಮನೆಯಲ್ಲಿ ವಾತಾವರಣವು ಆಹ್ಲಾದಕರವಾಗಿರುತ್ತದೆ ಮತ್ತು ಸಂತೋಷದಿಂದ ತುಂಬಿ ತುಳುಕುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ಹೊಸ ಹೊಸ ಕೆಲಸ ನಿಮಗೆ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಅನುಕೂಲವಾದರೆ ಹಿರಿಯರ ಮಾರ್ಗದರ್ಶನದೊಂದಿಗೆ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗಲೆಂದು ಆಶಿಸುತ್ತಾ, ಆದರೂ ತಾಂತ್ರಿಕ ಕೆಲಸಗಳಲ್ಲಿ ನೀವು ಯಶಸ್ಸನ್ನು ಸಾಧಿಸುತ್ತೀರಿ. ವಾರಾಂತ್ಯದಲ್ಲಿ ಪ್ರಯಾಣಗಳು ಬರುವ ಸಾಧ್ಯತೆ ಇದೆ. ಬುಧವಾರ ಮತ್ತು ಗುರುವಾರ ನಿಮಗೆ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಯಾವುದೇ ವಿಷಯದಲ್ಲಿ ಮುಂದುವರೆದರೆ ಗುರು ಹಿರಿಯರ ಮಾರ್ಗದರ್ಶನವನ್ನು ಮರೆಯದೆ ತೆಗೆದುಕೊಂಡು ಮುಂದುವರೆಯಿರಿ, ತುಂಬ ಒಳ್ಳೆಯದಾಗುವ ಸಾಧ್ಯತೆ ಇದೆ. ನಿಮ್ಮ ಆಹಾರ ಶುದ್ಧತೆಗೆ ಗಮನ ಕೊಡಿ. ಶನಿವಾರ ನಿಮ್ಮ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುವ ಸಾಧ್ಯತೆ ಇರುವುದರಿಂದ ಮಾತಿನ ಮೇಲೆ ನಿಗಾ ಇಟ್ಟು ತಾಳ್ಮೆಯಿಂದ ಮುಂದುವರೆದರೆ ಜೀವನ ತುಂಬ ಅನುಕೂಲಕರವಾಗಿರುತ್ತದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಅರಳಿ ಮರದಿಂದ ನಾಲ್ಕು ಪ್ರದಕ್ಷಿಣೆಯನ್ನು ಹಾಕಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಗಣಪತಿಯ ಬೀಜಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿದೆ. ಹಳದಿ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದತ್ತ ಗಮನ ಹರಿಸಿ ನೋಡುವುದಾದರೆ ಈ ವಾರ ನೀವು ಮನೆ ಕೆಲಸದಲ್ಲಿ ಸಂಪೂರ್ಣವಾಗಿ ನಿರತರಾಗಿರುತ್ತೀರಿ. ಭಾನುವಾರ ನೀವು ವ್ಯವಹಾರದಲ್ಲಿ ಭಾರಿ ಆರ್ಥಿಕ ಲಾಭವನ್ನು ಗಳಿಸುವ ಸಾಧ್ಯತೆ ಇದೆ. ನಿಮ್ಮ ಸ್ನೇಹಿತರೊಂದಿಗೆ ನೀವು ಉತ್ತಮ ಸಮಯವನ್ನು ಸಂಪೂರ್ಣವಾಗಿ ಆನಂದದಿಂದ ಕಳೆಯುವ ಸಾಧ್ಯತೆ ಇದೆ. ನಿಮ್ಮ ತಂದೆಯ ಸಹಾಯದಿಂದ ಕೆಲವು ಪ್ರಮುಖ ಕೆಲಸಗಳನ್ನು ಸಾಧಿಸುವ ಒಂದು ಯೋಜನೆಯನ್ನು ತಾವು ರೂಪಿಸಿಕೊಳ್ಳುತ್ತೀರಿ. ಕೆಲಸದ ಸ್ಥಳದಲ್ಲಿ ನಿಮಗೆ ಉತ್ತಮ ಅವಕಾಶಗಳು ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಕೆಲಸದ ಸದ್ಯದ ನಡವಳಿಕೆಯು ನಿಮಗೆ ತುಂಬ ಬೆಂಬಲವನ್ನು ನೀಡುತ್ತದೆ. ನಿಮ್ಮ ಪ್ರೀತಿ ಪ್ರೇಮ ಸಂಬಂಧವು ಗುರು ಹಿರಿಯರ ಮಾರ್ಗದರ್ಶನದಿಂದ ಆನಂದದಾಯಕವಾಗಿರುತ್ತದೆ. ನಿಮ್ಮ ಪ್ರೀತಿಯ ಸಂಗಾತಿಗೆ ನೀವು ಉತ್ತಮವಾದ ಒಂದು ಉಡುಗೊರೆಯನ್ನು ಕೊಟ್ಟು ಅವರಿಂದ ಆನಂದದ ಒಂದು ಅನುಕೂಲತೆಯನ್ನು ತಾವು ಪಡೆಯುವ ಸಾಧ್ಯತೆ ಇದೆ. ನಿಮ್ಮ ಪ್ರೀತಿಯಲ್ಲಿ ಯಾವುದೇ ಎಡರು ತೊಡರುಗಳು ಬಾರದಂತೆ ಇರಲಿ ಎಂದು ಹರಸಿ ಹಾರೈಸುತ್ತಾ, ಭವಿಷ್ಯದ ಬಗ್ಗೆ ನೀವು ಕೆಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಸ್ವಲ್ಪ ಆಲೋಚಿಸಿ ತೆಗೆದುಕೊಂಡರೆ ತುಂಬ ಉತ್ತಮ, ಇಲ್ಲದರೆ ಕಷ್ಟಕ್ಕೆ ಈಡಾಗುವ ಸಾಧ್ಯತೆ ಇದೆ. ಭಾನುವಾರ, ಸೋಮವಾರ ಮತ್ತು ಮಂಗಳವಾರ ಅತ್ಯಂತ ಶುಭಕರವಾದ ದಿನಗಳಾಗಿರುವುದರಿಂದ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಅಥವಾ ತಂದೆ ತಾಯಿಗಳ ಕೃಪಾಶೀರ್ವಾದದಿಂದ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗಲಿದೆ. ಅದರೊಂದಿಗೆ ಸರ್ಕಾರಿ ಕೆಲಸದಲ್ಲಿ ನೀವು ಕೆಲವು ಅಡೆತಡೆಗಳನ್ನು ಎದುರಿಸುವ ಸಾಧ್ಯತೆ ಇರುವುದರಿಂದ ಬುಧವಾರ ಮತ್ತು ಗುರುವಾರ ಸ್ವಲ್ಪ ಪ್ರತಿಕೂಲದ ದಿನಗಳು ಇರುವುದರಿಂದ ಎಚ್ಚರಿಕೆಯಿಂದ ಮಾತಿನ ಮೇಲೆ ನಿಗಾ ಇಟ್ಟು ಗುರು ಹಿರಿಯರ ಒಂದು ಜೊತೆ ಸೌ ವ್ಯವಹರಿಸುವಾಗ ಗೌರವದಿಂದ ವ್ಯವಹರಿಸಿ, ನೀವು ಗೌರವ ತೆಗೆದುಕೊಳ್ಳಿ, ಅವರಿಗೂ ಗೌರವ ಕೊಟ್ಟು ಮಾತನಾಡುವುದರಿಂದ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವಲಿಂಗಕ್ಕೆ ಕಪ್ಪು ಎಳ್ಳು ಮಿಶ್ರಿತ ಅನ್ನವನ್ನು ಅರ್ಪಿಸಿ ಓಂ ನಮಃ ಶಿವಾಯ ಎಂದು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡುವುದರಿಂದ ಅಥವಾ ಶಿವನ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತದೆ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಸಿಂಹರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರದ ಆರಂಭವು ತುಂಬ ಅತ್ಯುತ್ತಮವಾಗಿರುತ್ತದೆ. ಕೆಲಸದಲ್ಲಿ ಮಾಡುವ ವೃತ್ತಿಪರ ಆದಾಯವು ಸಂಪೂರ್ಣವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ಹೊಸ ಹೊಸ ಯೋಜನೆಗಳನ್ನು ಪಡೆಯಲು ನೀವು ಸಂತೋಷದಿಂದ ಉತ್ಸುಕರಾಗಿರುತ್ತೀರಿ. ಅದರೊಂದಿಗೆ ನಿಮ್ಮ ಬಾಸ್ ನಿಮ್ಮೊಂದಿಗೆ ಸಹಕರಿಸುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ಕುಟುಂಬದಲ್ಲಿ ಎಲ್ಲ ರೀತಿಯಿಂದ ಪ್ರೀತಿ, ಪ್ರೇಮ, ವಾತ್ಸಲ್ಯದೊಂದಿಗೆ ಕುಟುಂಬ ತುಂಬಿ ತುಳುಕುವ ಸಾಧ್ಯತೆ ಇದೆ. ಬಾಕಿ ಇರುವ ಒಪ್ಪಂದದೊಂದಿಗೆ ಮಂಗಳವಾರವು ಸಂಪೂರ್ಣವಾಗಿ ಪೂರ್ಣಗೊಳ್ಳಲಿದೆ. ಆದರೂ ಧರ್ಮಪತ್ನಿ ಮತ್ತು ಆಧ್ಯಾತ್ಮಿಕ ಕಥೆಯ ಮೇಲಿನ ನಿಮ್ಮ ನಂಬಿಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ದೊಡ್ಡ ದೊಡ್ಡ ಒಪ್ಪಂದಗಳಿಗೆ ಸಹಿ ಹಾಕುವ ಸಾಧ್ಯತೆ ನಿಮಗೆ ಒದಗಿ ಬರುವುದಿದೆ. ಹಾಕುವಾಗ ಮಾರ್ಗದರ್ಶಕರೊಂದಿಗೆ ಮುಂದುವರೆದರೆ ತುಂಬ ಉತ್ತಮ. ಆದರೂ ಸಹ ಮದುವೆಯಾಗಲು ಬಯಸುವವರಿಗೆ ಈ ವಾರ ತುಂಬ ಅನುಕೂಲಕರವಾಗಿರುತ್ತದೆ. ನೀವು ನಿಮ್ಮ ಭಾವನೆಗಳನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಬಹುದು. ಆದರೆ ಹೊಸ ಹೊಸ ಯೋಜನೆಗಳನ್ನು ರೂಪಿಸಿಕೊಳ್ಳುವಾಗ ಸ್ವಲ್ಪ ಅನಾನುಕೂಲವಾಗುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಕಿರಿಯ ಸಹೋದರರ ಬಗ್ಗೆ ನೀವು ಚಿಂತಿಸಬಹುದು. ಶನಿವಾರ ಹಣದ ಕೊರತೆ ಇರುವುದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಆದರೂ ಸಹ ಕನ್ಯವನ್ನು ನೋಡಿಕೊಂಡು ಹೋಗುವಾಗ ಬಾಳೆಹಣ್ಣನ್ನು ತೆಗೆದುಕೊಂಡು ಹೋಗಬೇಡಿ. ಬೀಜವಿರುವ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿ. ತುಂಬ ಅನುಕೂಲಕರವಾದ ಒಂದು ಕನ್ಯೆಯು ದೊರೆತು ನಿಮ್ಮ ಜೀವನ ಸುಖವಾಗುವುದರಲ್ಲಿ ಎರಡು ಮಾತಿಲ್ಲ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವನಿಗೆ ಅಪರಿಚಿತ ಪರಿಚಿತ ಪುಷ್ಪಗಳನ್ನು ಅಥವಾ ಪಾರಿಜಾತ ಪುಷ್ಪಗಳನ್ನು ಭಗವಂತನ ಪಾದಕ್ಕೆ ಅರ್ಪಿಸಿ ನಮಸ್ಕರಿಸುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಇದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡುತ್ತದೆ. ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನೀವು ಇಲ್ಲಿ ತುಂಬ ಧಾರ್ಮಿಕವಾದ ಕೆಲಸಗಳಲ್ಲಿ ಅನುಭವವನ್ನು ಹೊಂದುತ್ತೀರಿ. ವಾರದ ಆರಂಭದ ಕೆಲಸದ ಸ್ಥಳದಲ್ಲಿ ಬೆಳವಣಿಗೆಯಿಂದಾಗಿ ನಿಮ್ಮ ಆದಾಯವು ಸಂಪೂರ್ಣವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ. ನೀವು ಚೈತನ್ಯಶೀಲರಾಗುವಲ್ಲಿ ಅನುಕೂಲವಾಗುತ್ತದೆ. ಸಮಾಜದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯುವ ಸಾಧ್ಯತೆ ನಿಮಗೆ ಈ ವಾರ ಒದಗಿ ಬರುವುದಿದೆ. ನೀವು ಬೌದ್ಧಿಕ ಆಲೋಚನೆಗಳ ಪ್ರಭಾವಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರದಿಂದ ಮುಂದುವರಿಯಿರಿ, ಒಳ್ಳೆಯದಾಗಲಿ. ಕೆಲಸದ ಮಾಡುವ ಸ್ಥಳದಲ್ಲಿ ವೃತ್ತಿಪರರಿಗೆ ಬಡ್ತಿ ಸಿಗುವ ಸಾಧ್ಯತೆ ಇದೆ. ಪ್ರಮೋಷನ್ ದೊರೆಯುವ ಸಾಧ್ಯತೆ ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ಮನೆಯ ನವೀಕರಣಕ್ಕಾಗಿ ನೀವು ಹಣವನ್ನು ಹೆಚ್ಚು ಖರ್ಚು ಮಾಡುವ ಸಾಧ್ಯತೆ ಇದೆ. ಈ ವಾರ ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ನಿಮ್ಮ ಆಸ್ತಿಗಳ ಬಗ್ಗೆ ನೀವು ಕಾಳಜಿಯನ್ನು ಹೆಚ್ಚಾಗಿ ವಹಿಸುತ್ತೀರಿ. ನಿಮ್ಮ ಜೀವನ ಸಂಗಾತಿಯೊಂದಿಗೆ ನೀವು ಶಾಂತಿ ಮತ್ತು ಸಂತೋಷದಿಂದ ಸುಖವನ್ನು ಮತ್ತು ಕುಟುಂಬದಲ್ಲಿ ಆನಂದವನ್ನು ಸಹ ಅನುಭವಿಸುವ ಸಾಧ್ಯತೆ ವಾರ ನಿಮ್ಮದಾಗಲಿದೆ. ಇನ್ನು ಪ್ರಯಾಣಕ್ಕೆ ಅವಕಾಶ ಅವಕಾಶಗಳು ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಹಣಕಾಸು ಮತ್ತು ಮಾರುಕಟ್ಟೆಗೆ ಸಂಬಂಧಿಸಿದಂತೆ ವ್ಯವಹಾರದಲ್ಲಿ ಉತ್ತಮ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ವಾರದ ಮಧ್ಯದಲ್ಲಿ ನೀವು ಹೊಸ ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಹಳೆಯ ಸ್ನೇಹಿತರು ಸಹ ಭೇಟಿಯಾಗಿ ಆನಂದವನ್ನು ಕಲ್ಪಿಸುವ ಸಾಧ್ಯತೆ ಈ ವಾರ ನಿಮಗೆ ಒದಗಿ ಬರುವುದಿದೆ. ಬುಧವಾರದಿಂದ ಶನಿವಾರದವರೆಗಿನ ನಿಮಗೆ ಅತ್ಯಂತ ಅನುಕೂಲಕರವಾದ ಸಮಯವಾಗಿರುವುದರಿಂದ ಉತ್ತಮ ಆನಂದ ಮತ್ತು ಸಂತೋಷದಿಂದ ವಾರ ಪೂರ್ತಿ ಕಳೆಯುವ ಯೋಗ ನಿಮ್ಮದಾಗಲಿದೆ. ಆದರೂ ಸಹ ನೀವು ಸುಳ್ಳು ಹೇಳುವುದನ್ನು ತಪ್ಪಿಸಿಕೊಂಡರೆ ತುಂಬ ಉತ್ತಮ. ಸೋಮವಾರ ಹಣಕಾಸಿನ ವಹಿವಾಟುಗಳನ್ನು ಮಾಡುವಾಗ ಸ್ವಲ್ಪ ಜಾಗರೂಕತೆಯಿಂದ ಮುಂದುವರೆದರೆ, ಆಲೋಚಿಸಿ ಮುಂದುವರೆದರೆ ಅಥವಾ ಮಾರ್ಗದರ್ಶಕರಾದ ನಿಮ್ಮ ಹಿರಿಯರೊಂದಿಗೆ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರವನ್ನು ಪಠಣ ಮಾಡಿ ತುಂಬ ಅನುಕೂಲಕರವಾದ ಒಂದು ವಾರ ನಿಮ್ಮದಾಗಲಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ಶುಭವಾಗಲಿ. ಅದರೊಂದಿಗೆ ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನೀವು ನಿಮ್ಮ ಸ್ಥಾನವು ಸಂಪೂರ್ಣವಾಗಿ ಈ ವಾರ ವೃದ್ಧಿಗೊಳ್ಳಲಿದೆ ಮತ್ತು ಬಲಗೊಳ್ಳಲಿದೆ. ಕೆಲಸದ ಸ್ಥಳ ನಿಮ್ಮ ಸಹೋದರರೊಂದಿಗೆ ಉತ್ತಮವಾಗಿರುತ್ತದೆ ಮತ್ತು ಸಂಬಂಧಿಕರೊಂದಿಗೆ ಎಲ್ಲ ಬೆಂಬಲವೂ ಸಹ ನಿಮ್ಮ ಕುಟುಂಬದಲ್ಲಿ ಸಿಗುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ವ್ಯಾಪಾರದ ಪಾಲುದಾರರೊಂದಿಗೆ ನೀವು ಸೌಹಾರ್ದಯುತ ಸಂಬಂಧವನ್ನು ಸಹ ಸಂಪೂರ್ಣವಾಗಿ ಬೆಂಬಲದಿಂದ ಹೊಂದುತ್ತೀರಿ. ಆಸ್ತಿ ವ್ಯವಹಾರಗಳಿಂದ ನೀವು ಹೆಚ್ಚಿನ ಲಾಭವನ್ನು ಗಳಿಸುವ ಸಾಧ್ಯತೆ ಇದೆ. ಜನರು ನಿಮ್ಮ ಸಲಹೆಯನ್ನು ಪ್ರಯೋಜನೆಯಿಂದ ಪಡೆಯುತ್ತಾರೆ. ಆದರೂ ಸಹ ನಿಮ್ಮ ಕೌಟುಂಬಿಕ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಉತ್ತಮವಾದ ಒಂದು ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನೀವು ವಿದ್ಯಾರ್ಥಿಗಳಾದರೆ ಉನ್ನತ ಶಿಕ್ಷಣಕ್ಕಾಗಿ ಸೌಹಾರ್ದಯುತ ಪರೀಕ್ಷೆಗಳನ್ನು ನೀವು ಅತ್ಯುತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ವಿದ್ಯಾರ್ಥಿಗಳೇ, ಕೆಲಸದ ಸ್ಥಳದ ರಾಜಕೀಯದಲ್ಲಿ ನೀವು ಪ್ರಭಾವಿತರಾಗುವಲ್ಲಿ ಸ್ವಲ್ಪ ಯಶಸ್ಸನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರಿಯಿರಿ, ತುಂಬ ಉತ್ತಮವಾಗುತ್ತದೆ. ನೀವು ಮಾಡುವ ಕೆಲಸದಲ್ಲಿ ರಾಜಕೀಯ ಮಾಡಿ ನಿಮ್ಮನ್ನು ಇಕ್ಕಟ್ಟಿಗೆ ಸಿಕ್ಕಿ ಹಾಕಿಸುವ ಕೆಲಸದಲ್ಲಿ ಪ್ರಭಾವಿತವಾದ ಒಂದು ಶತ್ರುಗಳು ನಿಮ್ಮನ್ನು ಕಾಯುತ್ತಿದ್ದಾರೆ. ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ನೀವು ಹೊಸ ಕಾರ್ಯಗಳಲ್ಲಿ ಆಸಕ್ತಿ ವಹಿಸುವ ಸಾಧ್ಯತೆ ಇದೆ. ವ್ಯವಹಾರದ ದೃಷ್ಟಿಕೋನದಿಂದ ವಾರಾಂತ್ಯವು ಸಂಪೂರ್ಣವಾಗಿ ಅತ್ಯುತ್ತಮವಾಗಿರುತ್ತದೆ. ಬುಧವಾರದ ನಂತರದ ಸಮಯವು ನಿಮಗೆ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ಸರ್ವ ವಿಷಯಗಳಲ್ಲಿ ವೈವಾಹಿಕ ಸಂಬಂಧದಲ್ಲಿ ಪರಸ್ಪರ ಸಂವಹನವನ್ನು ಕಡಿಮೆ ಮಾಡಲು ಬಿಡಬೇಡಿ. ನೀವು ಎಲ್ಲ ವಿಷಯಗಳಲ್ಲಿ ಬಿಗಿತವನ್ನು ಅನುಭವಿಸುವ ಸಾಧ್ಯತೆ ಇದೆ, ಕಷ್ಟವನ್ನು ಅನುಭವಿಸುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಸ್ವಲ್ಪ ಆಲೋಚಿಸಿ ಮುಂದುವರಿಯಿರಿ, ಶುಭವಾಗಲಿ. ಇನ್ನು ಪರಿಹಾರವನ್ನು ವಾರಪೂರ್ತಿ ನೋಡುವುದಾದರೆ ಪ್ರತಿದಿನ ಗಂಗಾಜಲದಿಂದ ಅನುಕೂಲವಾದ ಹತ್ತಿರವಿರುವ ಪುರಾತನ ಅಥವಾ ನವೀನ ಶಿವಾಲಯದಲ್ಲಿ ಅಭಿಷೇಕವನ್ನು ಮಾಡಿಸಿಕೊಳ್ಳುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಈ ವಾರದ ವರ್ಣ ಬಿಳಿಯದಾಗಿದ್ದು ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವ್ಯವಹಾರದಲ್ಲಿ ನಿಮಗೆ ಉತ್ತಮ ಪ್ರಗತಿ ಸಿಗುವ ಸಾಧ್ಯತೆ ಇದೆ. ನೀವು ವ್ಯವಹಾರದಲ್ಲಿ ಕೆಲವು ಹೊಸ ಹೊಸ ಕೆಲಸಗಳನ್ನು ಪ್ರಾರಂಭಿಸುವ ಸಾಧ್ಯತೆ ಈ ವಾರ ಅನುಕೂಲಕರವಾಗಿರುತ್ತದೆ. ಮಾಡಿ, ಶುಭವಾಗಲಿ. ನಿಮ್ಮ ಮಕ್ಕಳೊಂದಿಗೆ ನೀವು ಉತ್ತಮ ಸಮಯವನ್ನು ಈ ವಾರ ಪೂರ್ತಿ ಕಳೆದು ಸಂತೋಷದಿಂದ ಇರುತ್ತೀರಿ. ಸ್ನೇಹಿತರೊಂದಿಗೆ ವಿಶೇಷ ವಿಷಯಗಳನ್ನು ಕುರಿತು ನೀವು ಗಂಭೀರ ಚರ್ಚೆಗಳನ್ನು ನಡೆಸುತ್ತೀರಿ. ಸ್ವಲ್ಪ ಎಚ್ಚರದಿಂದ ನಡೆಸಿದರೆ ತುಂಬ ಉತ್ತಮ. ನಿಮ್ಮ ಎಲ್ಲ ವಿಷಯಗಳನ್ನು ಅವರೊಂದಿಗೆ ಬಿಟ್ಟುಕೊಡಬೇಡಿ. ಆದರೂ ಸಹ ಎಚ್ಚರದಿಂದ ವ್ಯವಹಾರ ಮಾಡಿದರೆ ತುಂಬ ಉತ್ತಮ. ನಿಮ್ಮ ಕುಟುಂಬದಲ್ಲಿ ಕೆಲವು ಶುಭ ಘಟನೆಗಳು ಸಂಭವಿಸುವ ಸಾಧ್ಯತೆ ಇದೆ. ಒಳ್ಳೆಯ ವಿಷಯಗಳನ್ನು ತಾವು ಆಸಕ್ತಿಪೂರ್ವಕವಾಗಿ ತಿಳಿದುಕೊಳ್ಳುತ್ತೀರಿ. ಆದರೂ ಸಹ ಹಳೆಯ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ಪರಿಹಾರವು ಸಿಗುವ ಸಾಧ್ಯತೆ ಇದೆ. ಮಕ್ಕಳು ತಮ್ಮ ವೃತ್ತಿ ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಪ ಸಾಧಿಸುವ ಅಥವಾ ಪಾಸಾಗುವ ಸಾಧ್ಯತೆ ಹೆಚ್ಚಾಗಿದೆ. ಸರ್ಕಾರಿ ಉದ್ಯೋಗಗಳಿಗೆ ಬಡ್ತಿ ಸಿಗುವ ಸಾಧ್ಯತೆ ಇದೆ. ರಾಜಕೀಯಕ್ಕೆ ಸಂಬಂಧಿಸಿದವರ ಸಾರ್ವಜನಿಕರ ಸಂಪರ್ಕದ ವಲಯ ಈ ವಾರ ಸ್ವಲ್ಪ ಹೆಚ್ಚಾಗುವುದಿದೆ. ಉತ್ತಮ ಫಲಿತಾಂಶಗಳನ್ನು ಸಹ ತಂದುಕೊಡುತ್ತದೆ. ನೀವು ಆಧ್ಯಾತ್ಮಿಕ ಆಲೋಚನೆಗಳ ಪ್ರಭಾವಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಒಳ್ಳೆಯದಾಗಲಿ, ಶುಭವಾಗಲಿ. ಭಾನುವಾರ, ಸೋಮವಾರ ಮತ್ತು ಶನಿವಾರ ವಾರ ಪೂರ್ತಿ ಈ ಮೂರು ವಾರಗಳು ಅತ್ಯಂತ ತುಂಬ ಅನುಕೂಲಕರವಾದ ದಿನಗಳಾಗಿರುತ್ತವೆ. ಅದರೊಂದಿಗೆ ನಿಮ್ಮ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುವ ಸಾಧ್ಯತೆ ಇದೆ. ಈ ವಾರ ಕೋಪದ ನಡವಳಿಕೆಯು ನಿಮ್ಮ ಇಮೇಜನ್ನು ಹಾಳು ಮಾಡುವ ಸಾಧ್ಯತೆ ಇದೆ. ಇದು ನಿಮ್ಮ ಕೆಟ್ಟ ಅಭ್ಯಾಸವೆಂದು ಅದನ್ನು ದೂರದಿಂದ ಮುಂದುವರಿಸಿ, ಆ ಕೋಪವನ್ನು ದೂರ ಬಿಟ್ಟು ಸಂತೋಷದಿಂದ ಮುಂದುವರಿಸಿ. ಮಾತನಾಡುವಾಗ ಮಾತಿನ ಮೇಲೆ ಹಿಡಿತ ಬಿಟ್ಟು ಆಲೋಚಿಸಿ, ನಗು ನಗುತ್ತಾ ಎಲ್ಲರೊಂದಿಗೆ ವರ್ತಿಸಿ ಪ್ರವರ್ತಿಸಿ, ತುಂಬ ಅನುಕೂಲವಾಗಲಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವಾಲಯದಲ್ಲಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ಶಿವನ ಅಭಿಷೇಕವನ್ನು ನಡೆಯುವಾಗ ತದೇಕ ಚಿತ್ತದಿಂದ ನೋಡುವುದರಿಂದ ನಿಮಗೆ ಶುಭವೂ ಉಂಟಾಗುವ ಸಾಧ್ಯತೆ ಇದೆ. ಇನ್ನು ವಾರ ಪೂರ್ತಿ ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಈ ವಾರ ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರ ಒಂದು ಶುಭ ಸಂಖ್ಯೆಯಾಗಿರುತ್ತದೆ. ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣಕ್ಕೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ನ ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸುವುದಾದರೆ ಈ ವಾರ ಸಂಪೂರ್ಣ ಶುಭವನ್ನು ತಾವು ಕಂಡುಕೊಳ್ಳುತ್ತೀರಿ. ವ್ಯವಹಾರಕ್ಕೆ ಸಂಪೂರ್ಣ ಅನುಕೂಲಕರವಾದ ವಾರವೆಂದೇ ಹೇಳಬಹುದು. ನೀವು ಧಾರ್ಮಿಕ ಪ್ರವಾಸವನ್ನು ಯೋಜಿಸುವ ಸಾಧ್ಯತೆ ಇದೆ. ಹೋಗಿ ಬನ್ನಿ, ತುಂಬ ಅನುಕೂಲವಾಗುತ್ತದೆ. ಆದರೂ ಸಹ ಗ್ರಹಗಳ ಸ್ಥಿತಿ ನಿಮಗೆ ತುಂಬ ಅನುಕೂಲವಾಗಲ ಅನುಕೂಲಕರವಾಗಿರುವುದರಿಂದ ಒಳ್ಳೆಯ ಫಲಿತಾಂಶವನ್ನು ತಾವು ಕಂಡುಕೊಳ್ಳುತ್ತೀರಿ. ಹಳೆಯ ರೋಗಿಗಳಿಂದ ನಿಮಗೆ ಸಂಪೂರ್ಣವಾಗಿ ಪರಿಹಾರ ಸಿಗುವ ಸಾಧ್ಯತೆ ಇದೆ. ಕೌಟುಂಬಿಕ ಸಮಸ್ಯೆಗಳು ಸಂಪೂರ್ಣವಾಗಿ ವಾರದಲ್ಲಿ ಪರಿಹರಿಸುವ ಸಾಧ್ಯತೆ ಇದೆ. ವ್ಯಾಪಾರದೊಂದಿಗೆ ಪಾಲುದಾರರೊಂದಿಗೆ ಸಂಬಂಧಗಳು ಸಂಪೂರ್ಣವಾಗಿ ಸುಧಾರಿಸಿ ಬಿಸಿನೆಸ್ ಅಭಿವೃದ್ಧಿಯತ್ತ ಸಾಗುವುದಿದೆ. ರಾಜಕೀಯಕ್ಕೆ ಸಂಬಂಧಿಸಿದವರ ಇಮೇಜ್ ಸಮಾರಂಭದಲ್ಲಿ ಬಲಗೊಳ್ಳುವ ಸಾಧ್ಯತೆ ಇದೆ, ವೃದ್ಧಿಗೊಳ್ಳುವ ಸಾಧ್ಯತೆ ಇದೆ. ರಾಜಕೀಯದವರಿಗೆ ಪ್ರಮೋಷನ್ ಸಿಗುವ ಸಾಧ್ಯತೆ ಇದೆ. ನೀವು ವೈವಾಹಿಕ ಸಂಬಂಧವನ್ನು ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿ ಆನಂದಿಸುವಿರಿ. ಅದರೊಂದಿಗೆ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡುತ್ತಾ ಒಳ್ಳೆಯ ಫಲಿತಾಂಶಗಳತ್ತ ನಿಮ್ಮ ಗಮನ ಮುಂದುವರಿಯುವ ಸಾಧ್ಯತೆ ಇದೆ. ನವಗ್ರಹಗಳಲ್ಲಿ ಸಂಪೂರ್ಣ ಗ್ರಹಗಳು ನಿಮಗೆ ಅನುಕೂಲಕರವಾದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುವ ಸಾಧ್ಯತೆ ಇದೆ. ಉದ್ಯೋಗವನ್ನು ಹುಡುಕಿಕೊಂಡು ಹೋಗುವ ಯುವಕರಿಗೆ ಈ ವಾರ ಸಂಪೂರ್ಣ ಅಭಿವೃದ್ಧಿಯತ್ತ ಸಾಧಿಸುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಸಂದರ್ಶನದಲ್ಲಿ ಯಶಸ್ಸನ್ನು ಸಂಪೂರ್ಣವಾಗಿ ಸಾಧಿಸುತ್ತೀರಿ. ನೀವು ಇಂಟರ್ವ್ಯೂಗೆ ಹೋಗುವಾಗ ಅಥವಾ ನಿಮ್ಮ ಭಾಷೆಯಲ್ಲಿ ಸಂದರ್ಶನಕ್ಕೆ ಹೋಗುವ ಒಂದು ತಾಸಿನ ಮುಂಚೆ ಮೊಸರು ಮತ್ತು ಸಕ್ಕರೆಯನ್ನು ತಿಂದು ನೀರು ಕುಡಿದು ಹೋದರೆ ತುಂಬ ಅನುಕೂಲಕರವಾದ ವಾತಾವರಣ ನಿಮಗೆ ದೊರೆಯುವ ಸಾಧ್ಯತೆ ಇದೆ. ಭಾನುವಾರ ಮತ್ತು ಬುಧವಾರ ಪ್ರಮುಖ ಕೆಲಸಕ್ಕೆ ಅನುಕೂಲಕರವಾದ ದಿನಗಳೆಂದು ಈ ವಾರದಲ್ಲಿ ತಿಳಿಸಬಹುದು. ಅದರೊಂದಿಗೆ ನಿಮ್ಮ ಸಮಯವನ್ನು ಸಂಪೂರ್ಣವಾಗಿ ವ್ಯರ್ಥ ಮಾಡಿಕೊಳ್ಳದೆ ನಕಾರಾತ್ಮಕ ಜನರೊಂದಿಗೆ ಸಂಬಂಧಗಳನ್ನು ನಿಮ್ಮ ಮಾನಸಿಕ ತೊಂದರೆಗಳಿಗೆ ಈಡಾಗುವ ಸಾಧ್ಯತೆ ಇದೆ. ನಕಾರಾತ್ಮಕ ಜನರೊಂದಿಗೆ ದೂರ ಇದ್ದು ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುವುದರಿಂದ ಸಂಪೂರ್ಣ ಆನಂದವನ್ನು ವಾರಪೂರ್ತಿ ಅನುಭವಿಸುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹನುಮಂತನ ದೇವಸ್ಥಾನದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ನಮಸ್ಕರಿಸಿದರೆ ತುಂಬ ಅನುಕೂಲಕರವಾದ ಒಂದು ವಾತಾವರಣ ನಿಮಗೆ ಒದಗಿ ಬರುವುದಿದೆ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭವು ಸಂಪೂರ್ಣವಾಗಿ ಉತ್ತಮವಾಗಿರುತ್ತದೆ. ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗಂತೂ ಈ ಈ ವಾರ ಸಂಪೂರ್ಣ ಅನುಕೂಲಕರವಾದ ವಾರವೆಂದೇ ಹೇಳಬಹುದು. ನಿಮ್ಮ ಕುಟುಂಬದ ಅಗತ್ಯಗಳನ್ನು ನೋಡಿಕೊಳ್ಳುವುದರಲ್ಲಿ ಸಂಪೂರ್ಣ ಅನುಕೂಲವಾದ ಒಂದು ವಾತಾವರಣ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಕೆಲಸ ಮಾಡುವಲ್ಲಿ ಮೇಲಾಧಿಕಾರಿಗಳಿಂದ ನಿಮಗೆ ತುಂಬ ಬೆಂಬಲ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ವೈವಾಹಿಕ ಸಂಬಂಧದಲ್ಲಿ ಪ್ರೀತಿ ಮತ್ತು ವಾತ್ಸಲ್ಯವನ್ನು ಹೆಚ್ಚಾಗಿ ಗಳಿಸಿಕೊಳ್ಳುತ್ತೀರಿ. ಈ ವಾರ ನಿಮಗೆ ಬಾಕಿ ಇರುವ ಹಣ ಸಂಪೂರ್ಣವಾಗಿ ಸಿಗುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ಒತ್ತಡ ಕಡಿಮೆಯಾಗುವ ಸಾಧ್ಯತೆ ಇದೆ. ನಿಮ್ಮ ಸಹಪಾಠಿ ಕೆಲ ನೌಕರರು ನಿಮ್ಮೊಂದಿಗೆ ಸಂಪೂರ್ಣ ಅನುಕೂಲದಿಂದ ಇರುತ್ತಾರೆ. ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಪ್ರಯತ್ನದಿಂದ ಸಂಪೂರ್ಣವಾಗಿ ಪೆಂಡಿಂಗ್ ಉಳಿದಿರುವ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುತ್ತೀರಿ. ಕಾನೂನು ವಿಷಯಗಳಲ್ಲಿ ಜಗಳಿಂದ ನಿಮಗೆ ಸಂಪೂರ್ಣವಾಗಿ ಪರಿಹಾರ ಸಿಗುವ ಸಾಧ್ಯತೆ ಇದೆ. ಪ್ರಯಾಣವು ನಿಮಗೆ ಸಂಪೂರ್ಣವಾಗಿ ಅನುಕೂಲಕರವಾಗಿರುತ್ತದೆ. ಬುಧವಾರ ಮತ್ತು ಶುಕ್ರವಾರ ಅತ್ಯಂತ ಅನುಕೂಲಕರವಾದ ದಿನಗಳೆಂದೇ ಹೇಳಬಹುದು. ಆದರೂ ಸಹ ನಿಮ್ಮ ಕೆಲಸ ಈ ವಾರದಲ್ಲಿ ಇತರರು ಹಾಳು ಮಾಡುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರಿಯಿರಿ. ನಿಮ್ಮ ಲೂಸ್ನೆಸ್ಸನ್ನು ಅವರಿಗೆ ಸಂಪೂರ್ಣವಾಗಿ ತಿಳಿಸಿಕೊಡಬೇಡಿ. ನಿಮ್ಮ ಗ್ರಿಪ್ಪಿನಲ್ಲಿ ನೀವಿದ್ದರೆ ತುಂಬ ಉತ್ತಮ. ಇನ್ನು ನಿಮ್ಮ ಜೀವನ ಸಂಗಾತಿ ಯೋಚನೆಗಳಿಗೆ ಪ್ರಾಮುಖ್ಯತೆಯನ್ನು ನೀಡಿ ಸಂತೋಷದಿಂದ ಮುಂದುವರಿಯಿರಿ. ಭಾನುವಾರ ಮತ್ತು ಸೋಮವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಕಾರ್ಮಿಕರಿಗೆ ಅಂದರೆ ಬಡಬಗ್ಗರಿಗೆ, ನೌಕರಿದಾರರಿಗೆ, ಕುಶಲ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ ಸಾಸಿವೆ ಇಲ್ಲದ ಚಿತ್ರಾನ್ನ ಮತ್ತು ಉದ್ದಿನ ವಡೆಯನ್ನು ದಾನ ಮಾಡುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕುಂಭ ರಾಶಿ ಮತ್ತು ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮ್ಮ ಬಾಸ್ ನಿಮ್ಮ ಕೆಲಸದ ವಿಧಾನದಿಂದ ಸಂತೋಷವನ್ನು ಹೊಂದುತ್ತಾರೆ. ಮನೆಯಲ್ಲಿ ಸಂತೋಷದ ವಾತಾವರಣವು ಸೃಷ್ಟಿಯಾಗುವ ಸಾಧ್ಯತೆ ಇದೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ಉತ್ತಮ ಸಮಯವನ್ನು ಸಂಪೂರ್ಣ ಆನಂದದಿಂದ ಕಳೆಯುವ ಸಾಧ್ಯತೆ ಇದೆ. ಹೊಸ ವ್ಯವಹಾರದಲ್ಲಿ ಪ್ರಾರಂಭಿಸಲು ನೀವು ಉತ್ತಮವಾದ ಒಂದು ಉತ್ಸುಕತೆಯ ಮನಸ್ಸನ್ನು ಹೊಂದಿರುತ್ತೀರಿ. ಅದನ್ನು ಮುಂದುವರಿಸರಿ, ತುಂಬ ಅನುಕೂಲವಾಗುತ್ತದೆ. ನೀವು ಸಾಲ ತೆಗೆದುಕೊಳ್ಳುವಾಗ ಸ್ವಲ್ಪ ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ನಿಮ್ಮ ಎಲ್ಲ ಎಲ್ಲ ಕೆಲಸಗಳು ಶಾಂತಿಯುತವಾಗಿ ಸಂಪೂರ್ಣವಾಗಿ ಆನಂದದಿಂದ ಸಂಪೂರ್ಣಗೊಳ್ಳುತ್ತವೆ. ನಿಮ್ಮ ಆದರ್ಶವಾದವನ್ನು ಪ್ರಶಂಸಿಸಲಾಗುತ್ತದೆ ಎಲ್ಲರೂ ಸಹ.
ನಿಮ್ಮ ಜೀವನ ಸಂಗಾತಿಯೊಂದಿಗೆ ನೀವು ಚಲನಚಿತ್ರ ನೋಡಲು ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಹಳೆಯ ಸಂಪರ್ಕಗಳಿಂದ ನೀವು ಪ್ರಯೋಜನವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳುತ್ತೀರಿ. ಅವಿವಾಹಿತರಾಗಿದ್ದರೆ ವಿವಾಹದ ಒಂದು ಮುಂಚೂಣಿಯ ಕಾರ್ಯಕ್ಕೆ ಮುಂದುವರಿಸಿರಿ. ಗುರು ಹಿರಿಯರ ಮಾರ್ಗದರ್ಶನದಿಂದ ಶುಭವಾಗಲಿ. ಸ್ಥಿರವಾಗುವ ಸಾಧ್ಯತೆ ಹೆಚ್ಚಾಗುತ್ತಿದೆ. ಆದರೂ ಸಹ ನಿಮ್ಮ ಹಿರಿಯ ಸಹೋದರರೊಂದಿಗೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳುವಾಗ ಸ್ವಲ್ಪ ಎಚ್ಚರದಿಂದ ಗುರು ಹಿರಿಯರಿಗೆ ಗೌರವದಿಂದ ಸಂಬೋಧಿಸಿ ಮಾತನಾಡುವುದರಿಂದ ಒಳ್ಳೆಯ ಫಲಿತಾಂಶಗಳನ್ನು ವಾರಪೂರ್ತಿ ಕಂಡು ತಾವು ಸಂತೋಷದಿಂದಿರುತ್ತೀರಿ. ಇತರರನ್ನು ಸಂತೋಷವಾಗಿಡಲು ತಮಗೆ ಅನುಕೂಲವಾದ ಒಂದು ವಾತಾವರಣ ನಿಮ್ಮದಾಗಲಿದೆ. ಒಳ್ಳೆಯದು. ಗುರುವಾರ ಮತ್ತು ಗುರುವಾರದ ನಂತರದ ಸಮಯವು ಸ್ವಲ್ಪ ಉತ್ತಮವಾಗಿರುತ್ತದೆ. ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ವಿದೇಶ ಪ್ರಯಾಣದಲ್ಲಿ ನಿಮ್ಮ ಸಮಸ್ಯೆಗಳನ್ನು ತಾವು ಎದುರು ಮಾಡಿಕೊಳ್ಳುತ್ತೀರಿ. ಇತರರಿಂದ ಪ್ರಭಾವಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಇಕ್ಕಟ್ಟಿಗೆ ಸಿಗಿಹಾಕುವ ಸಾಧ್ಯತೆ ಇದೆ. ಕಷ್ಟಕ್ಕೀಡಾಗುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರಿಯಿರಿ. ಆದರೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಬೆಳಗ್ಗೆ ಮತ್ತು ಸಂಜೆ ದುರ್ಗಾದೇವಿಯನ್ನು ಆರಾಧಿಸುತ್ತಾ ದುರ್ಗಾ ಚಾಲೀಸವನ್ನು ಪಠಣೆ ಮಾಡುವುದರಿಂದ ನಿಮ್ಮ ಎಲ್ಲ ಕಷ್ಟ ನಷ್ಟಗಳು ದೂರಾಗಿ ಸಂಪೂರ್ಣ ಶುಭವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಅನುಕೂಲವಾಗುತ್ತದೆ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಮೀನರಾಶಿ ಮತ್ತು ಮೀನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ತುಂಬ ಆನಂದದಾಯಕವಾದ ವಾರ ನಿಮ್ಮದಾಗಲಿದೆ. ತುಂಬ ಅನುಕೂಲಕರವಾದ ವಾರವೂ ಸಹ ನಿಮ್ಮದಾಗಲಿದೆ. ಭಾನುವಾರ ನೀವು ಶುಭ ಹಬ್ಬಕ್ಕೆ ಪ್ರಯಾಣ ಮಾಡಿಸುವ ಸಾಧ್ಯತೆ ಇದೆ. ವಾರದ ಮಧ್ಯದಲ್ಲಿ ನೀವು ಒಂದು ಯೋಜನೆಯಲ್ಲಿ ಹೂಡಿಕೆ ಮಾಡುವ ಸಾಧ್ಯತೆ ಇದೆ. ಹಳೆಯ ಯೋಚನೆಗಳನ್ನು ತ್ಯಜಿಸಿ ನಿಮ್ಮ ಹೊಸ ಒಂದು ಯೋಜನೆಗಳ ಮೂಲಕ ಹೊಸ ಅನ್ವೇಷಣೆಗಳತ್ತ ಆಲೋಚನೆಗಳತ್ತ ಸಂಪೂರ್ಣ ಆಕರ್ಷಿತರಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಸಿನಿಮಾ ಮತ್ತು ಸೃಜನಶೀಲ ಕೆಲಸಕ್ಕೆ ಸಂಬಂಧಿಸಿದವರಿಗೆ ಈ ವಾರ ಸಂಪೂರ್ಣವಾಗಿ ಅನುಕೂಲಕರವಾಗಿದೆ. ಹೊಸ ಹೊಸ ಪಿಕ್ಚರ್ ಬಿಡುಗಡೆಯಾದರೂ ಸಹ ಈ ವಾರ ಸಂಪೂರ್ಣ ಅನುಕೂಲಕರವಾದ ಒಂದು ಫಲಿತಾಂಶಗಳನ್ನು ನಾವು ಕಂಡುಕೊಳ್ಳುತ್ತವೆ. ನಿಮ್ಮ ಹೆತ್ತವರ ಆಶೀರ್ವಾದವನ್ನು ಪಡೆಯಿರಿ. ನಿಮ್ಮ ಕೆಲಸ ಸಂಪೂರ್ಣವಾಗಿ ಯಶಸ್ವಿಯಾಗುವ ಸಾಧ್ಯತೆ ಇದೆ. ಬ್ಯಾಂಕಿಂಗ್ ಸಂಬಂಧಿಸಿದ ನೌಕರರಿಗೆ ಈ ವಾರ ವೃತ್ತಿ ಜೀವನದಲ್ಲಿ ಉನ್ನತ ಸ್ಥಾನವನ್ನು ಪಡೆಯುವ ಸಾಧ್ಯತೆ ಇದೆ. ಆದರೂ ಸಹ ಬ್ಯಾಂಕಿನಲ್ಲಿ ವ್ಯವಹರಿಸುವಾಗ ಸ್ವಲ್ಪ ಆರೋಗ್ಯವನ್ನು ಕಾಪಾಡಿಕೊಂಡು ಉತ್ತಮವಾದ ಒಂದು ಆಹಾರವನ್ನು ಸೇವನೆ ಮಾಡುವುದರಿಂದ ಬ್ಯಾಂಕ್ ನೌಕರದಾರರಿಗೆ ಆರೋಗ್ಯ ಸಂಪೂರ್ಣ ಉಲ್ಬಣಗೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಮನೋಸ್ಥೈರ್ಯವನ್ನು ಹೆಚ್ಚಿಸುವಲ್ಲಿ ಕುಟುಂಬದ ಸದಸ್ಯರ ಬೆಂಬಲವನ್ನು ಪ್ರಮುಖ ಪಾತ್ರದೊಂದಿಗೆ ಸಂಪೂರ್ಣವಾಗಿ ಸಂವಹನಶೀಲತೆಯಿಂದ ಪರಿಹರಿಸಿಕೊಳ್ಳಿ, ಅನುಕೂಲವಾಗಲಿ. ಎಲ್ಲ ಕೆಲಸದಲ್ಲಿ ಸವಾಲಿನ ಕೆಲಸಗಳು ನಿಮ್ಮ ಬಗ್ಗೆ ಮನಸ್ಸು ಉತ್ಸುಕವಾಗಿರುತ್ತದೆ. ಎಲ್ಲ ಕೆಲಸದಲ್ಲಿ ಸವಾಲೇ ನಿಮಗೆ ಎದುರಾಗುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ನಿರ್ವಹಣಾ ಸಾಮರ್ಥ್ಯಗಳನ್ನು ನೀವು ಪರೀಕ್ಷಿಸಿಕೊಳ್ಳಬೇಕಾಗುತ್ತದೆ. ಬುಧವಾರ ಮತ್ತು ಗುರುವಾರ ಸ್ವಲ್ಪ ಅಸಮಾಧಾನಗೊಳ್ಳುವ ಸಾಧ್ಯತೆ ಇರುವುದರಿಂದ ಸಮಾಧಾನದಿಂದ ಎಚ್ಚರವಾದ ಒಂದು ವಿಚಾರದೊಂದಿಗೆ ಉತ್ತಮವಾದ ಫಲಿತಾಂಶಗಳೊಂದಿಗೆ ಗುರಿ ಹಿರಿಯರ ಮಾರ್ಗದರ್ಶನದೊಂದಿಗೆ ಮುಂದುವರಿ ಶುಭವಾಗುತ್ತದೆ. ಅದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಸಕ್ಕರೆಯೊಂದಿಗೆ ಬೆರೆಸಿದ ಹಿಟ್ಟಿನ ಉಂಡೆಗಳನ್ನು ಮೀನಿಗೆ ತಿನ್ನಲು ಕೊಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೆರಡಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣಕ್ಕೆ ಸನ್ಮಂಗಳವನ್ನುಂಟು ಮಾಡಲಿದೆ. ಸೊ ಇದಾಗಿತ್ತು ವೀಕ್ಷಕರೇ ದ್ವಾದಶ ರಾಶಿಗಳ ಮತ್ತು ಲಗ್ನಗಳ ಫಲಾಫಲಗಳತ್ತ ವಿಷಯ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವರಿಗೂ ನಮಸ್ಕಾರ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ.